ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಪ್ರೀತಿಯಲ್ಲಿ ಏನೊಂದು ಬದಲಾವಣೆ ಬರ್ಬೋದು, ಏನಾಗ್ತಾ ಉಂಟು ಈ ಸಿಚುವೇಶನಲ್ಲಿ ನೋಡುವ. ಪ್ರಾರ್ಥನೆ ಮಾಡಿ. ನಿಮ್ಮ ವ್ಯಕ್ತಿಯ ಹೆಸರನ್ನು 3 ಸಲ ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡಿ. ಇಲ್ಲಿ ಏನಂದರೆ ನೀವು ನಿರ್ಧಾರವನ್ನು ಮಾಡ್ತೀರಾ, ಕೆಲವೊಂದು ವಿಷಯಗಳ ಬಗ್ಗೆ ತುಂಬ ಡಿಸ್ಕಸ್ ಮಾಡ್ತೀರಾ, ಬಟ್ ಸರಿಯಾಗಿ ಯಾವುದು ಕೂಡ ಆಗ್ತಾ ಇಲ್ಲ. ಅಥವಾ ನಿಮಗೆ ಏನು ಸಿಗಬೇಕು ಒಂದು ಕ್ಲಾರಿಟಿ ಯಾವುದೇ ಒಂದು ವಿಷಯದಲ್ಲಿ ಅಥವಾ ಒಂದು ಸಕ್ಸಸ್ ಅದು ಸಿಗ್ತಾ ಇಲ್ಲ. ಅದು ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಪ್ರೀತಿ ಇರ್ಬೋದು, ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ಸಕ್ಸಸ್ ಅನ್ನೋದು ಕಾಣ್ತಾ ಇಲ್ಲ. ಸೊ ಒಂದು ಬೆಟರ್ ಚೇಂಜಿಂಗ್ ಈ ಪ್ರೀತಿಯಲ್ಲಿ ಕಾಣಿಸುತ್ತೆ. ಅಂದರೆ ಇಲ್ಲಿ ನಿಮ್ಮ ವ್ಯಕ್ತಿಗೆ ನೀವೇನಂತ ಗೊತ್ತುಂಟು, ತುಂಬ ನಿಮಗೆ ರೆಸ್ಪೆಕ್ಟ್ ಕೊಡ್ತಾರೆ, ಅಥವಾ ಒಂದು ರೀತಿಯಲ್ಲಿ ತುಂಬ ತಾಳ್ಮೆಯಿಂದ ಇರುವಂತಹ ವ್ಯಕ್ತಿ. ಕೆಲವೊಂದು ಸಲ ಈಗೋದಿಂದ ಮಾತನಾಡ್ಬೋದು, ಅದರ ಬಿಟ್ಟು ಸೊ ತುಂಬ ಒಳ್ಳೆಯವರು, ನಿಮ್ಮ ಮನಸ್ಸಿಗೆ ಬೇಕು ಬೇಕಂತ ನೋವು ಮಾಡ್ತಾ ಇಲ್ಲ ಅವರು. ಆದರೆ ಕೆಲವೊಂದು ಸಿಚುವೇಶನ್ಗಳು ಆ ಥರ ಕ್ರಿಯೇಟ್ ಆಗಿರ್ಬೋದು. ಇಲ್ಲಿ ನೀವು ಹೇಳ್ತಾ ಇದ್ದೀರಾ ಅಂತ ಅವ್ರು ಕೇಳಲಿಕ್ಕೆ ರೆಡಿ ಇಲ್ಲ. ಹಾಗಂತ ನಿಮಗೆ ನೋವು ಮಾಡಲಿಕ್ಕೂ ಇಷ್ಟ ಇಲ್ಲ ಆ ವ್ಯಕ್ತಿಗೆ. ಇಲ್ಲಿ ನಿಮ್ಮ ಬಗ್ಗೆ ನೀವು ಸ್ವಲ್ಪ ಆಲೋಚನೆ ಮಾಡಬೇಕಾಗುತ್ತೆ. ಹಾಗೆಯೇ ನಿಮಗೂ ಕೂಡ ಈ ರಿಲೇಷನ್ಶಿಪ್ಪಲ್ಲಿ ತುಂಬ ನೋವಾಗಿದೆ ಮನಸ್ಸಿಗೆ, ಅಥವಾ ಕೆಲವೊಂದು ಹಿಂದೆ ಆದಂತಹ ಘಟನೆಗಳು ಅವ್ರು ನಿಮ್ಮನ್ನು ಕೇರ್ ಮಾಡ್ತಾ ಇಲ್ಲ ಮುಂಚಿನ ಥರ, ಅಥವಾ ಮನಸ್ಸಿಗೆ ಪದೇ ಪದೇ ಎಲ್ಲ ಕಡೆಯಿಂದ ನೋವಾಗ್ತಾ ಉಂಟು ಅನ್ನೋದು ನಿಮ್ಮ ಮನಸ್ಸಿಗೆ ಕಾಡ್ತಾ ಉಂಟು. ಇಷ್ಟರ ತನಕ ನಾನು ಏನು ತಪ್ಪು ಮಾಡಿದೆ, ತಪ್ಪು ಮಾಡಿಲ್ಲ, ಇನ್ಮೇಲೆ ಏನಾಗುತ್ತೋ ಏನೋ ಅಂತ ತುಂಬ ಆಲೋಚನೆ ಮಾಡ್ತೀರಾ. ಇಲ್ಲಿ ಒಂದು ಬಿಗಿನಿಂಗ್ ಅನ್ನೋದು, ಒಂದು ಸಡನ್ ಚೇಂಜಸ್ ಅನ್ನೋದು ಬರುತ್ತೆ. ಅಂದರೆ ಒಂದು ಕಮಿಟ್ಮೆಂಟ್ ಇರ್ಬೋದು, ಅಥವಾ ಒಂದು ರೀತಿಯಲ್ಲಿ ನಿಮ್ಮಿಬ್ಬರ ಮೀಟ್ ಇರ್ಬೋದು, ಬ್ಲಾಕ್ ಮಾಡಿದರೆ ನಂಬರ ಅನ್ಬ್ಲಾಕ್ ಮಾಡೋದಿರ್ಬೋದು. ಸೊ ಇದು ಜನರಲ್ ಆಗಿರುತ್ತೆ. ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕು, ಸೊ ಕೆಲವೊಂದು Mantra ತಂತ್ರಗಳ ಜಪ ಬೇಕು, ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ಬೇಕು ಅಂದರೆ ಸೊ ನೀವು ಜಾಯಿನ್ ಬಟನ್ ಜಾಯಿನ್ ಆಗಿ, ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಮತ್ತು ಇನ್ನು ಕೆರಿಯರಲ್ಲಿ ಕೂಡ ಕೆಲವೊಂದು ಸಮಸ್ಯೆಗಳಾಗ್ತಾ ಉಂಟು. ಅದು ಕೂಡ ಸಾಧಾರಣ ಮಟ್ಟಿಗೆ ಒಂದು ಸುಧಾರಣೆಯನ್ನು ನೆಕ್ಸ್ಟ್ ಒಂದು 3 ತಿಂಗಳ ಮಟ್ಟಿಗೆ ಕಾಣ್ತೀರಾ. ಆದರೆ ಪ್ರತಿ ಸಲನೂ ನೀವು ಕಣ್ಣೀರು ಹಾಕೋದು, ದುಃಖ ಪಡೋದು ಅಥವಾ ಮೆಂಟಲಿಯಾಗಿ ತುಂಬ ಡಿಸ್ಟರ್ಬ್ ಆಗೋದು ಬೇಡ. ಅಂದರೆ ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು. ನೀವಿಲ್ಲಿ ನೆಗೆಟಿವ್ ಎನರ್ಜಿಯಲ್ಲಿ ಇರಬೇಡಿ ಅಂತ ಹೇಳಿದ್ರು ಡಲ್ಲಾಗಿ ಫೀಲ್ ಮಾಡ್ತೀರಾ. ಅಥವಾ ಯಾರೂ ನನಗೆ ಇಲ್ಲ, ಈ ಸಿಚುವೇಶನಲ್ಲಿ ನನಗೆ ಯಾರೂ ಇಲ್ಲ, ನಾನು ಒಬ್ಬಂಟಿಯಾಗಿ ಬಿಟ್ಟಿದ್ದೇನೆ, ಅಥವಾ ನನ್ನ ಲೈಫಲ್ಲಿ ನಾನೇನು ತಪ್ಪು ಮಾಡಿದ್ದೇನೆ, ಪದೇ ಪದೇ ನಿಮಗೆ ನೀವೇ ಪ್ರಶ್ನೆ ಕೇಳ್ತಾ ಇದ್ದೀರಾ. ಅಥವಾ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರಲ್ವಾ, ಏನಕ್ಕೆ ಈ ಥರ ಆಗ್ತಾ ಉಂಟು, ನನ್ನ ಲೈಫಲ್ಲಿ ಇಷ್ಟೇನಾ, ಪ್ರೀತಿ ಮಾಡಿದ್ದೇನೆ, ಅಥವಾ ಈ ಪ್ರೀತಿ ಉಳಿಯುತ್ತಾ ಇಲ್ವಾ, ಏನು ಮಾಡೋದು, ನನಗೇನು ಮಾಡಬೇಕಂತ ಗೊತ್ತಿಲ್ಲ, ಅವರೇ ನನ್ನ ಪ್ರಪಂಚ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಸೊ ಇಲ್ಲಿ ಒಂದು ಚೇಂಜಸ್ ಅನ್ನೋದು ಬರುತ್ತೆ. ಹಾಗೆಯೇ ಕೆಲವೊಂದು ಸಲ ನಾವು ಕಾರ್ಮಿಕ್ ಲೆಸನನ್ನು ಕಲಿಬೇಕಾಗುತ್ತೆ. ಒಂದು ಕಾರ್ಮಿಕ್ ಎಂಡ್ ಅಂತ ಇರುತ್ತೆ ಅಥವಾ ಕಾರ್ಮಿಕ್ ಡೆತ್ ಅಂತ ಇರುತ್ತೆ. ಸೊ ಅದು ಡೆತ್ ಅಂದರೆ ರಿಯಲ್ ಡೆತ್ ಅಲ್ಲ, ಸೊ ಅದು ಏನೋ ಒಂದು ಕರ್ಮ ಕ್ಲಿಯರೆನ್ಸ್ ಇರುತ್ತೆ. ಸೊ ಪಾಸ್ಟ್ ಲೈಫ್ ಅದು. ಸೊ ಗೊತ್ತಿಲ್ಲದೋ ಗೊತ್ತಿದ್ದೋ ಏನೋ ಮಾಡಿರ್ತೇವಲ್ಲ, ಸೊ ಅದು ಹಾಗಾಗಿ ಇಲ್ಲಿ ಸ್ವಲ್ಪ ಪೇನ್ಫುಲ್ ಆಗಿರುವಂಥ ಸಿಚುವೇಶನ್ ಉಂಟು. ಸೊ ಇದೊಂದು ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೆಟ್ ಸಿಗುತ್ತೆ. ಸೊ ಅದನ್ನು ವೇರ್ ಮಾಡಿ, ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು. ಸೊ ಇದು ನಿಮಗೆ ಒಂದು ರೀತಿಯಲ್ಲಿ ನಿಮ್ಮನ್ನು ನೀವು ಹೀಲ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ, ನಿಮ್ಮ ಪ್ರೀತಿ ಆಕರ್ಷಣೆ ಮಾಡಲಿಕ್ಕೆ. ಪ್ರಾಡಕ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ ನೋಡಿ. ಮತ್ತು ಅಲ್ಲೊಂದು ನಿಮಗೆ ಎಸ್ ನಿಮ್ಮ ಪರವಾಗಿ ಒಂದು ದೈವ ದೇವರು ನಿಮಗೆ ಒಂದು ಗೈಡ್ ಮಾಡ್ತಾ ಇದ್ದಾರೆ, ಅಥವಾ ನಿಮ್ಮ ಬಗ್ಗೆ ಒಂದು ಈ ಒಂದು ಸಿಚುವೇಶನ್ ಸರಿಯಾಗಲಿಕ್ಕೆ, ಒಂದು ಪಾಸಿಟಿವ್ ವೇಯಲ್ಲಿ ಚೇಂಜ್ ಆಗಲಿಕ್ಕೆ, ನಿಮಗೆ ಒಂದು ಕನ್ಫ್ಯೂಷನ್ ದೂರ ಆಗಲಿಕ್ಕೆ ಅವರು ಒಂದು ಕ್ಲಾರಿಟಿಯನ್ನು ನೀಡ್ತಾ ಇದ್ದಾರೆ. ಸೊ ಹಾಗಾಗಿ ಆದಷ್ಟು ತಾಳ್ಮೆಯಿಂದ ಇರಿ, ಒಳ್ಳೆಯ ಆಲೋಚನೆಯನ್ನು ಮಾಡಿ, ನೆಗೆಟಿವ್ ಆಲೋಚನೆ ಬಿಟ್ಬಿಡಿ. ಸೊ ಸಾಧ್ಯವಾದಷ್ಟು ಮಟ್ಟಿಗೆ 44 ಅನ್ನೋ ಒಂದು ಏಂಜಲ್ ನಂಬರ ಹೇಳಿ, ಎಲ್ಲನೂ ಒಳ್ಳೆಯದಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಪರ್ಸನಲ್ ರೀಡಿಂಗ್ ಪ್ರಾರ್ಥನೆ ಯಾರಿಗೆ ಬೇಕು ಸೊ ಕಮೆಂಟಲ್ಲಿ ಹೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.